ಎಲ್ರಿಗೂ ನಮಸ್ಕಾರ, Lavish kitchen ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಹೆಸರುಬೇಳೆ ಪಾಯಸ ಮಾಡ್ತಾಯಿದ್ದೀನಿ. ಬೇಕಾಗುವ ಸಾಮಗ್ರಿಗಳು: ಒಂದು ಬೌಲಲ್ಲಿ ಹೆಸರುಬೇಳೆ ತೊಗೊಂಡಿದ್ದೀನಿ. ಒಂದು ಬೌಲು ಹೆಸರುಬೇಳೆಗೆ 1.5 ಬೌಲ್ ಬೆಲ್ಲ ತೊಗೋಬೇಕು. ಅದೇ ಬೌಲಲ್ಲಿ ಒಂದು ಬೌಲ್ ಹಸಿ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಒಣಕೊಬ್ಬರಿ ಕೂಡ ತೊಗೋಬೋದು. ಒಂದು 5 ಬಾದಾಮಿ, ಒಂದು 5 ಏಲಕ್ಕಿ, ಒಂದು 10 ಗೋಡಂಬಿ, ಒಂದು 15 ದ್ರಾಕ್ಷಿ. ಕುಕ್ಕರ್ ಬಿಸಿಗಿಟ್ಟಿದ್ದೀನಿ ಪಾಯಸ ಮಾಡೋಕ್ಕೆ. ನಾನು ಅದರಲ್ಲೇ ಹೆಸರುಬೇಳೆ ಹುರ್ಕೊತಾ ಇದ್ದೀನಿ. ಹೆಸರುಬೇಳೆ ಹುರ್ಕೊಂಡು ಇದು ತೊಳಿಬೇಕು. ಈಗ ಬ್ರೌನ್ ಆಗೋ ತನಕ ಹೆಸರುಬೇಳೆ ಒಂದು 5 ನಿಮಿಷ ಹುರ್ಕೊಂತೀನಿ. ಹೆಸರುಬೇಳೆ ಹುರಿದಾಗಿದೆ, ಹಸಿ ವಾಸನೆ ಹೋಗೋ ತನಕ. ಈಗ ಇದನ್ನು ಒಂದು 5 ನಿಮಿಷ ಆರಕ್ಕಿಟ್ಟು ಹೆಸರುಬೇಳೆ ತೊಳ್ಕೊತೀನಿ. ಒಂದು ಪಾತ್ರೆ ಇಕ್ಕಿದ್ದೀನಿ ಸ್ಟವ್ ಮೇಲೆ. ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ ಬೆಲ್ಲ ಕರಗಿಸ್ಕೊಳ್ಳೋಕ್ಕೆ. ಈಗ 1.5 ಬೌಲ್ ಬೆಲ್ಲ ಹಾಕ್ತಾಯಿದ್ದೀನಿ. ಇದನ್ನು ಕರಗಿಸ್ಕೊತೀನಿ. ಬೆಲ್ಲ ಕರಗಷ್ಟರಲ್ಲಿ ಕಾಯಿ ರುಬ್ಕೋತೀನಿ. ಮಿಕ್ಸಿ ಜಾರ್ ಒಂದು ಬೌಲ್ ಕಾಯಿ ಹಾಕ್ತಾಯಿದ್ದೀನಿ. ಒಂದು 5 ಏಲಕ್ಕಿ ಕಾಯಿ ಬಿಡ್ಸಾಕಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಬತ್ತೀನಿ. ಕಾಯಿ ಮತ್ತು ಏಲಕ್ಕಿ ಸಣ್ಣಗೆ ರುಬ್ಕೊಂಬಂದಿದ್ದು ನೀರು ಹಾಕ್ಕೊಂಡು ಮತ್ತು ಬೆಲ್ಲ ಕರಗ್ಸಾಗೈತೆ. ಇವಾಗ ಸೈಡ್ಗಿಟ್ಟು ಹೆಸ್ರು ಬೇಳೆ ಬೇಯಕ್ಕೆ. ಹೆಸ್ರು ಬೇಳೆ ಹುರಿದಾದ್ಮೇಲೆ ಆರಿದ್ಮೇಲೆ ಒಂದು 2 ಸರಿ ತೊಳೆದಿದ್ದೀನಿ. ಇವಾಗ ಒಂದು ಚೊಂಬು ನೀರು ಹಾಕ್ತಾಯಿದ್ದೀನಿ ಹೆಸ್ರು ಬೇಳೆ ಬೇಯೋಕ್ಕೆ. ಒಂದು ಚೊಂಬು ನೀರು ಹಾಕಿದ್ದೀನಿ, ಇನ್ನೊಂದು ಅರ್ಧ ಚೊಂಬು ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಒಂದು 3 ವಿಸಿಲ್ ಕೂಗಿಸ್ಕೊಂತೀನಿ. ವಿಸಿಲ್ ಹೋಗಿದೆ, ವಿಸಿಲ್ ತೆಗಿತಾ ಇದ್ದೀನಿ. ಕುಕ್ಕರ್ ಮುಚ್ಚಳ ತೆಗಿತೀನಿ. ಈಗ ಹೆಸ್ರು ಬೇಳೆ ಎಲ್ಲ ಚೆನ್ನಾಗಿ ಬೆಂದೈತೆ. 4-5 ಕೂಗಿಸ್ಕೊಂಡೆ, ಎಲ್ಲ ಚೆನ್ನಾಗಿ ಬೆಂದಿದೆ. ಇದನ್ನು ಒಂಚೂರು ಸ್ನ್ಯಾಕ್ಸ್ ಮಾಡ್ತೀನಿ. ಈಗ ಹೆಸ್ರು ಬೇಳೆ ಒಂಚೂರು ಸೌಟಲ್ಲಿ ಹಂಗೆ ಒಂಚೂರು ಸ್ನ್ಯಾಕ್ಸ್ ಮಾಡಿದ್ದೀನಿ. ಇವಾಗ ಕಾಯಿ ಮತ್ತು ಏಲಕ್ಕಿ ರುಬ್ಬಿದ್ನಲ್ಲ ಅದು ಹಾಕ್ತಾಯಿದ್ದೀನಿ. ಈಗ ಕಾಯಿ ರುಬ್ಬ ಹಾಕಿರೋದು ಹಾಕಿದ್ದೀನಿ. ಇವಾಗ ನೀರು ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಂಡು ಸ್ವಲ್ಪ ಒಂದು 5 ನಿಮಿಷ ಬೇಯಿಸ್ತೀನಿ. ಎಷ್ಟು ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸಿದ್ದೀನಿ. ಕಾಯ್ದು ರುಬ್ಬಿರೋದು ಹಾಕಿದ್ಮೇಲೆ ಈಗ ಬೆಲ್ಲದ ನೀರು ಸೋಸ್ತಾ ಇದ್ದೀನಿ. ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಬೇಕು. ಈಗ ಬೆಲ್ಲ ಹಾಕ್ಬಿಟ್ಟು ಒಂದು 10 ನಿಮಿಷ ಚೆನ್ನಾಗಿ ಬೇಯಿಸಿದ್ದೀನಿ. ಇವಾಗ ಪಾಯಸ ಬೆಂದಿದೆ. ಇವಾಗ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿ ಹುರ್ಕೊಂತೀನಿ. ಒಂದು 2 ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಒಂದು ಪಾತ್ರೆ ಬಿಸಿಗಿಟ್ಟಿದ್ದೀನಿ. 2 ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಈಗ ಗೋಡಂಬಿ ಬಾದಾಮಿ ಹಾಕ್ತಾಯಿದ್ದೀನಿ. ಈಗ ಗೋಡಂಬಿ ಬಾದಾಮಿ ಬ್ರೌನ್ ಆಗಿದೆ. ಇವಾಗ ದ್ರಾಕ್ಷಿ ಹಾಕ್ತಾಯಿದ್ದೀನಿ.
ಈಗ ಗೋಡಂಬಿ ದ್ರಾಕ್ಷಿ ಎಲ್ಲ ತುಪ್ಪದಲ್ಲಿ ಕರ್ಕೊಂಡಿದ್ದೀನಿ. ಈಗ ಪಾಯಸಕ್ಕೆ ಹಾಕ್ತೀನಿ. ಇವಾಗ ಗೋಡಂಬಿ ದ್ರಾಕ್ಷಿ ತುಪ್ಪದಲ್ಲಿ ಕರ್ದಿರೋದನ್ನ ಪಾಯಸಕ್ಕೆ ಹಾಕ್ತಾಯಿದ್ದೀನಿ. ಇವೆಲ್ಲ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಹೆಸರು ಬೇಳೆ ಪಾಯಸ. ಪಾಯಸ ಒಂದು ಬೌಲ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ ರೆಸಿಪಿ ಜೊತೆ ಸಿಗ್ತೀನಿ.